ನಿಮ್ಗೆ ಹಲೋ ಬ್ರಹ್ಮಾಂಡ ಗುರುಜಿಗಳು ಇಲ್ವಾ ಇಲ್ಲಮ್ಮ ಅವರು ಇದು ಸಿ ಎಂ ಅವ್ರದೇನೋ ಭವಿಷ್ಯ ಹೇಳಿದ್ದಾರೆ ಕುರ್ಚಿ ಬಿಡ್ಲಿಲ್ಲ ಅಂದ್ರೆ ಆರೋಗ್ಯ ಕೆಡುತ್ತೆ ಅಂತ ಅದು ಸ್ವಲ್ಪ ಕೇಳ್ಬೇಕಾಗಿತ್ತಮ್ಮ ಗೊತ್ತಿಲ್ಲಪ್ಪ ಇದೆಲ್ಲ ಹೋಗಿದ್ದಾರೆ ಕಾರ್ಯಕ್ರಮಕ್ಕೆ ಎಲ್ಲಿ ಹೋಗಿದಾರಮ್ಮ ಅವ್ರನ್ನ ಒಂಚೂರು ಭೇಟಿ ಆಗ್ಬೇಕಲ್ಲಮ್ಮ ನಾವು ಸಿಎಂ ಎಂದು ಆರೋಗ್ಯ ಹೆಂಗಿದೆ ಏನು ಅಂತ ಕೇಳ್ಬೇಕು ಭಯ ಪಡಿಸ್ತಾ ಇದಾರೆ ಆಮೇಲೆ ಅಲ್ಲಮ್ಮ ಅವರು ಕುರ್ತಿ ಬಿಡ್ಲಿಲ್ಲ ಅಂದ್ರೆ ಏನೋ ಆರೋಗ್ಯ ಕೆಡುತ್ತಂತೆ ಇವ್ರ ಆರೋಗ್ಯ ಹೆಂಗಿದ್ಯಮ್ಮ ಚೆನ್ನಾಗಿದ್ಯಾ ಆರೋಗ್ಯ ಇವ್ರಿಗೆ ಹಲೋ ಅಲ್ಲಮ್ಮ ಒಬ್ಬ ಮುಖ್ಯಮಂತ್ರಿ ಕುರ್ತಿಲ್ ಕೂತಿರೋರ್ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಯಾವ ರೀತಿ ಭವಿಷ್ಯ ಹೇಳ್ತಾರೆ ಯಾರ್ದು ಭವಿಷ್ಯ ಹೇಳ್ತಾರೆ ಇವ್ರು ಟಿವಿಗಳು ಮುಂದೆ ಕುಂತ್ಕೊಂಡು ಬಾಯಕ್ ಬಂದಂಗ ಮಾತಾಡೋಕೆ ಯಾರಮ್ಮ ಇವ್ರಿಗೆ ಹಕ್ಕು ಕೊಟ್ಟಿರೋದು ನಮ್ ಪೆದ್ದ ಏನಪ್ಪ ಈಗ ನಿಮ್ ಕತೆ ಇವ್ರು ಬಂದು ಕೇಳ್ತಾರಲ್ಲ ಭವಿಷ್ಯನ ಅವ್ರಿಗೆ ಭವಿಷ್ಯ ಹೇಳಕ್ ಹೇಳಿ ಇವ್ರು ಯಾರ್ಯಾರ್ದೋ ಭವಿಷ್ಯ ಹೇಳಕ್ ಅಲ್ಲ ಹೇಳಿರೋ ಭವಿಷ್ಯಗಳು ಎಷ್ಟು ಸತ್ಯ ಆಗಿದೆಯಮ್ಮ ಏನಾದ್ರು ನಿಮ್ ಹತ್ರ ಲಿಸ್ಟ್ ಇದ್ರೆ ಕೊಡ್ತೀರಾ ನೀವ್ ಯಾರಮ್ಮ ಮಾತಾಡೋದು ನಿಮ್ಗ್ ಹೆಂಗ್ ಫೋನ್ ಕೊಟ್ರವ್ರು ಫಸ್ಟ್ ಫೋನ್ ಎತ್ತಿದ್ರಲ್ಲ ಅವ್ರು ಮಾತಾಡೋದ್ರಲ್ಲಾ ಅಲ್ಲಲ್ಲ ಹೌದಮ್ಮ ನಿಮ್ ಕೈಲಿ ಫೋನ್ ಕೊಡುದಲ್ಲಮ್ಮ ತಾಯಿ ಕೈಲಿ ನಿಮ್ ಮಗ ಅವ್ರು ಭವಿಷ್ಯ ಹೇಳ್ತಾರೆ ಅಲ್ಲಮ್ಮ ಈಗ ನಿಮ್ಗೂ ಮಗ ಇದಾನಲ್ವಮ್ಮ ಅವರು ಸಿದ್ದರಾಮಯ್ಯ ಅವರು ನಿಮ್ಗೆ ಮಗಂತಾರಲ್ವಾಮ್ಮ ಒಬ್ರು ಆರೋಗ್ಯದ ಬಗ್ಗೆ ಅಷ್ಟು ತೀಕ್ಷ್ಣವಾಗಿ ಮಾತಾಡ್ತಾರೆ ಅಂದ್ರೆ ನೀವು ಇದನ್ನ ಒಪ್ತಿರಮ್ಮ ಒಬ್ಬ ತಾಯಿಯಾಗಿ ಆಗಿ ಆ ಯಾವ್ದೋ ಆಸೆಗೆ ಯಾರ್ದೋ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಮನುಷ್ಯತ್ವ ಇದೆಯಾ ಇವ್ರಿಗೆ ಚಲಸೆ ಇಲ್ಲ ಹೇಳಿ ನೀವ್ ಒಬ್ರು ತಾಯಿ ನಾನ್ ಮಾತಾಡ್ತಾ ಇರೋದ್ ತಪ್ಪ ಸರಿನಾ ಹೇಳಿ ನೀವು ಅಲ್ಲಮ್ಮ ದುಡ್ಡುಗೋಸ್ಕರ ಏನ್ ಬೇಕಾದ್ರು ಮಾತಾಡ್ಬೋದಮ್ಮ ಅಲ್ಲಮ್ಮ ಮತ್ತೆ ಏನಕ್ಕ ಆರೋಗ್ಯ ಕುರ್ತಿ ಬಿಡ್ಲಿಲ್ಲ ಅಂದ್ರೆ ಆರೋಗ್ಯ ಇವ್ರಗ್ ಏನ್ ಕುರ್ತಿ ವಿಷಯ ಇವರು ಸ್ವಾಮೀಜಿಗಳು ಪ್ರಚಾರ ಮಾಡಬೇಕು ಧರ್ಮ ಪ್ರಚಾರ ಮಾಡಬೇಕು ಇವ್ರಗ್ ರಾಜಕೀಯ ಏನಕಮ್ಮ ಆಮೇಲೆ ಇನ್ನೊಬ್ಬರದ ಆರೋಗ್ಯದ ಬಗ್ಗೆ ಕೆಟ್ಟದಾಗ ಮಾತಾಡಕ್ಕೆ ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದಾರೆ ಅಲ್ಲ ನಾನು ನೋಡಿ ನೀವು ನಮ್ಮ ತಾಯಿ ಇದ್ದಂಗೆ ನಾನು ನಿಮಗ್ ಕೇಳ್ತಾ ಇದೀನಿ ಅವ್ರು ಮಾತಾಡಿರೋ ಸರಿನಾ ತಪ್ಪಾ ನೀವೇ ಹೇಳಿ ನೋ ಕಾಮೆಂಟ್ಸ್ ಇಲ್ಲ ಸರ್ ಹಾ ಇವಾಗ ಮಾತಾಡ್ಬಿಟ್ಟು ನಿಮಗ್ ಫೋನ್ ಕೊಡ್ತಾರ ಅವರು ದಯಮಾಡಿ ಅವ್ರನ್ನ ಭೇಟಿ ಹಾಕ್ಬೇಕಮ್ಮ ಕಾಲ್ ಮಾಡಕ್ ಹೇಳ್ರಮ್ಮ ಅದು ಆರೋಗ್ಯದ ಬಗ್ಗೆ ಎಲ್ಲ ಏನು ಕೇಳ್ಬೇಕು ನಮ್ಗೊಂಚೂರು ಭಯ ಆಗ್ತಾ ಇದೆ ಅವ್ರ ಅಭಿಮಾನಿಗಳಾಗ ನಮ್ಗೆ ಆಯ್ತಮ್ಮ ಒಳ್ಳೇದಾಗ್ಲಿ ಇಷ್ಟ ಇಷ್ಟಪಡ್ತೀನಿ ಬಾಯ್